Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್. ನಾನಿವತ್ತು ವರಮಹಾಲಕ್ಷ್ಮಿ ಹಬ್ಬದ ಎರಡನೇ ದಿನದ್ದು ಮೂರನೇ ದಿನದ್ದು ವಿಡಿಯೋನ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನು ಹೇಳ್ದೆ ಅಲ್ವಾ, ಟೂ ಡೇಸು ಅಮ್ಮನವ್ರನ್ನ ಹಾಗೆ ಕೂರಿಸಿ ಇಡ್ತೀನಿ ಅಂತ ಹೇಳಿಬಿಟ್ಟು, ಅದಕ್ಕೋಸ್ಕರ ಯಾವ ಥರ ಎಲ್ಲ ಪೂಜೆ ಎಲ್ಲ ಮಾಡಿದೆ, ಎರಡು ದಿನ ಏನೆಲ್ಲ ಮಾಡಿದೆ, ನೈವೇದ್ಯಕ್ಕೆ ಏನು ಹೇಗೆ ಅಂತ ಹೇಳ್ಬಿಟ್ಟು ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. I hope ನಿಮಗೆಲ್ಲರಿಗೂ ನನ್ನ ವಿಡಿಯೋಸ್ ಇಷ್ಟ ಆಗ್ತವೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಬನ್ನಿ ಫ್ರೆಂಡ್ಸ್, ಇವಾಗ ಬಂದ್ಬಿಟ್ಟು ಶನಿವಾರದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಶನಿವಾರ ಮತ್ತು ಭಾನುವಾರ. ಇದು ಮೊದಲು ಬಂದ್ಬಿಟ್ಟು ಶನಿವಾರ. ಆವತ್ತು ಬೆಳಗ್ಗೆನೇ ಇನ್ನು ಸ್ನಾನ ಎಲ್ಲ ಮುಗಿಸಿ, ಮಕ್ಳಿಗೂ ರಜೆ ಇತ್ತು, ಸ್ವತಂತ್ರ ದಿನಾಚರಣೆ ಇತ್ತಲ್ಲ ಫೋರ್ಟೀನು, ಮತ್ತು ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿನ ರಜೆ ಇತ್ತು. ಹೇಗೂ ಅವರು ಇದ್ದರು ಸರಿ ಹೋಗಿತ್ತು ನನಗೂ. ಯಾಕಂದರೆ ಅವ್ರಿಗೂ ಮಾಡಿ ಮತ್ತು ಇಲ್ಲಿ ಮಾಡಿ ಅದು ಇದು ಅನ್ನೋಷ್ಟ್ರೊಳಗೆ ಲೇಟ್ ಆಗ್ತಾಯಿತ್ತಲ್ವ, ಅದಕ್ಕೋಸ್ಕರ ಅಂದರೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಆ ಹಬ್ಬದ ದಿನ ಎಲ್ಲನೂ ಮಕ್ಕಳು ಎಲ್ಲ ಇರೋದ್ರಿಂದ ನನಗೆ ಎಲ್ಲ ಕೆಲಸಕ್ಕೂ ಅವರೂ ಹೆಲ್ಪ್ ಮಾಡ್ತಾಯಿದ್ರು, ನಾನು ಮಾಡ್ಕೊಳ್ಳೋಕೆ ಅಂತ ಹೇಳ್ಬಿಟ್ಟು ಸರಿ ಹೋಗಿತ್ತು. ಇಲ್ಲಿ ಬಂದ್ಬಿಟ್ಟು ಶನಿವಾರ ನಾನು ಅಮ್ಮನವ್ರಿಗೆ ನೈವೇದ್ಯ ಮಾಡೋಣ ಅಂತ ಹೇಳಿಬಿಟ್ಟು ಇಲ್ಲಿ ನಾನು ಕೇಸರಿ ಬಾತ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲನೂ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ನಾರ್ಮಲಾಗಿ ಮೊದಲೇ ಇದು ರವೆನ ಹುರಿದು ಇಟ್ಕೊಂಡಿದ್ದೆ, ಅದಕ್ಕೋಸ್ಕರನೇ ಒಂದು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಮತ್ತು ಅದಕ್ಕೆ ಹಾಲು ಸ್ವಲ್ಪ ಹಾಕಿ ಮತ್ತು ತುಪ್ಪ, ನಾನು ಕಲರ್ಗೋಸ್ಕರ ಅರಿಶಿನ ಪುಡಿನ ಸೇರಿಸ್ತಾ ಇದ್ದೀನಿ. ಹಾಗೆ ಸಕ್ಕರೆನೂ ಹಾಕಿ ಇದಕ್ಕೆ ಇವಾಗ ಮಾಡ್ತಾಯಿದ್ದೀನಿ ನೋಡಿ. ಅವತ್ತು ಸ್ನಾನ ಎಲ್ಲ ಮುಗಿಸಿ ಈ ಥರ ಇನ್ನು ಅಮ್ಮನವ್ರ ಪೂಜೆ ಮಾಡಬೇಕಲ್ವ, ಅದಕ್ಕೋಸ್ಕರ ಸ್ಯಾರಿನ ಕಟ್ಕೊಂಡಿದ್ದೆ ನೋಡಿ. ಕೇಸರಿ ಬದಲು ನಾನು ಅರಿಶಿನ ಪುಡಿನ ಸೇರಿಸ್ತಾ ಇದ್ದೀನಿ. ತುಂಬ ದಿನಾನೇ ಆಗಿತ್ತು ನಾನು ಕಟ್ಕೊಂಡಿರೋಂಥ ಸೀರೆನ, ಅಂದರೆ ನಮ್ಮವರು ತುಂಬ ದಿನ ಆಯಿತು ತೊಗೊಂಬಂದಿದ್ದು. ಅವರೇ ಏನ ಸೀರೆಗಳು ಎಲ್ಲನೂ ತೊಗೊಂಬಂದರೆ ಅವರೇ ತೊಗೊಂಬರ್ತಾರೆ. ಸರಿ, ಇವೆಲ್ಲನೂ ಹಾಗೆ ಇದ್ದೋಗ್ತಾವಲ್ಲ, ಪೂಜೆ ಮಾಡೋಕ್ಕೆ ಎಲ್ಲನೂ ಈ ಥರ ಆದ್ರೂ ತಗೋಬೋದು ಅಂತ ಹೇಳ್ಬಿಟ್ಟು, ಸಾರಿ ಕಟ್ಕೋಬೋದು ಅಂತ ಹೇಳ್ಬಿಟ್ಟು ಇವಾಗ ಕಟ್ಕೊತಾ ಇದ್ದೀನಿ. ಹಾಗೆ ಕೇಸರಿ ಬಾತ್ಗೆ ಎಲ್ಲನೂ ಇಟ್ಟು ಮತ್ತು ಹೂವು ಎಲ್ಲನೂ ತೊಗೊಂಡು ಹಾರ ಒಂದು ಹೊಲಿದು ಹಾಕೋಣ ಅಮ್ಮನವ್ರಿಗೆ ಅಂತ ಹೇಳ್ಬಿಟ್ಟು ಹಾರನ ಹೊಲಿಯೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಕೇಸರಿ ಬಾತ್ಗೂ ಇಟ್ಟಿದ್ದೀನಿ.
ಮನೆಯಲ್ಲಿ ತಿಂಡಿಗೆ ಅಂತ ಹೇಳಿಬಿಟ್ಟು ನಾನು ಸಾಂಬಾರೆಲ್ಲ ಮಾಡಿದ್ದೆ ಅಲ್ವಾ ದೇವ್ ದೇವ್ರಿಗೆ ಮೊದಲೇ ಮೊದಲು ಹಿಂದಿನ ದಿನಾನೇ ಶುಕ್ರವಾರ ಮಾಡಿದ್ದೆ ಅಲ್ವಾ, ಏನೆಲ್ಲೂ ನುಗ್ಗೆಕಾಯಿ ಸಾಂಬಾರು ಮತ್ತು ಕಡಲೆ ಸಾಂಬಾರು ಎಲ್ಲ ಮಾಡಿದ್ದೆ ಅಲ್ವಾ, ಅದೇ ಇತ್ತು. ಅದಕ್ಕೇ ಮುದ್ದೆ ರೈಸು ಮಾಡಿಕೊಟ್ಟಿದ್ದೆ, ಅದನ್ನೇ ತಿಂದಿದ್ದರು ಶನಿವಾರ. ಇನ್ನು ನಮ್ಮವರು ಕೆಲ್ಸಕ್ಕೆ ಹೋಗಿದ್ದರು, ಆವತ್ತು ಇರಲಿಲ್ಲ ಅವರು. ಸರಿ ಅಂತ ಹೇಳ್ಬಿಟ್ಟು ಇದೇ ಕೇಸರಿ ಬಾತು ಅಂದರೆ ನೋಡಿ ಈ ಥರ ಮಾಡ್ತಾರೆ, ಸಜ್ಜಿಗೆ ಅಂತಲೂ ಹೇಳ್ತಾರೆ. ಈ ಥರ ಇದನ್ನು ಈ ಥರ ಮಾಡ್ತಾಯಿದ್ದೀನಿ, ಕಲರ್ ಆಗದಿರ ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ಕೊಂಡು ಈ ಥರ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ಚೆನ್ನಾಗಿ ಕುದಿಸಿದ್ರೆ ಚೆನ್ನಾಗಿರುತ್ತೆ. ತುಪ್ಪ ಎಲ್ಲನೂ ಜಾಸ್ತಿ ಹಾಕ್ಕೊಂಡು, ನಾನು ಡ್ರೈ ಫ್ರೂಟ್ಸು ಏನೂ ಹಾಕಿರಲಿಲ್ಲ, ಡ್ರೈ ಫ್ರೂಟ್ಸನ್ನು ಹಾಕಿ ನೀವು ಮಾಡ್ಕೋಬೋದು ಬೇಕಿದ್ದರೆ. ನೋಡಿ ಈ ಥರ ಆಗಿದೆ. ಸರಿ ಅಂತೇಳ್ಬಿಟ್ಟು ಇವಾಗ ಅಮ್ಮನವ್ರಿಗೆ ಮುಂದೆ ಇಡೋಣ ಸ್ವಲ್ಪ ನೈವೇದ್ಯಕ್ಕೆ ಅಂತ ಹೇಳಿಬಿಟ್ಟು ಎತ್ತಿ ಇಡ್ತಾಯಿದ್ದೀನಿ. ಈ ಥರ ಎಲ್ಲ ಆಗ್ತಾಯಿದೆ ನನ್ನ ಕೆಲಸಗಳು. ಇದೇ ಥರನೇ ನನಗೆ ತಿಳಿದಿದ್ದು ಮಾತ್ರ, ನನಗೆ ಇಷ್ಟಪಟ್ಟು ಇಷ್ಟ ಆಗಿದ್ದು ಮಾತ್ರ ನಾನು ಈ ಥರ ಮಾಡ್ತಾಯಿರ್ತೀನಿ. ನೋಡಿ, ನೈವೇದ್ಯಕ್ಕೆ ಇಟ್ಬಿಟ್ಟು ಒಂದು ಹಾರನ ಮಾಡಿ ಇಡೋಣ ಅಂತ ಹೇಳಿಬಿಟ್ಟು ಒಂದು ಹಾರನ ಹೊಲಿಯೋಣ ಅಂತ ಹೇಳ್ಬಿಟ್ಟು ಇಲ್ಲಿ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಇದು ಚೆಂಡು ಹೂವು ಎಲ್ಲನೂ ಮೊದಲೇ ತಂದಿದ್ದಿದ್ದೇ ಇತ್ತು, ಆವತ್ತು ಎಲ್ಲನೂ ಹೊಲಿಯೋಕ್ಕಾಗಿರ್ಲಿಲ್ಲಲ್ವ, ಈ ಕೆಲಸ ಆ ಕೆಲಸ ಅಂತ ಹೇಳ್ಕೊಂಡು ಸರಿ ಇದ್ದಿದ್ದನ್ನು ನೆಕ್ಸ್ಟ್ ಡೇನು ಈ ಥರ ಹೊಲಿದು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಹೊಲಿದು ಹಾಕ್ತಾಯಿದ್ದೀನಿ. ಯಾವಾಗ್ಲೂ ಹಬ್ಬಕ್ಕೆ ಎಲ್ಲನೂ ನಮ್ಮಮ್ಮ ಅಪ್ಪ ಎಲ್ಲನೂ ಬರ್ತಾಯಿದ್ರು, ಒಂದು ವರ್ಷವೂ ತಪ್ಪದಿರ. ಒಂದು ವರ್ಷ ಏನೋ ಮಿಸ್ ಆಗಿತ್ತು ಅವ್ರ ಮನೆಯಲ್ಲಿ ಅಲ್ಲಿ ಮಾಡಿದರು ಅಂತ ಹೇಳ್ಬಿಟ್ಟು. ಏನಕ್ಕಾದರೂ ಎಲ್ಪ್ಗೂ ಇರ್ತಾಯಿದ್ರು, ಹಬ್ಬಕ್ಕೂ ಇರ್ತಾಯಿದ್ರು. ಆ ಥರ ನನಗೆ ಇನ್ನು ಅವ್ರು ಬರ್ತಾರೆ, ಬಂದರೆ ಅದೊಂಥರ ಎಲ್ಲನೂ ಮಾಡ್ಕೊತಾರೆ ಅನ್ನೋ ಒಂದು ಇದು ಇರ್ತಾಯಿತ್ತು. ಈ ಸಲ ಸ್ವಲ್ಪ ಮಿಸ್ ಆಯಿತು. ಅವ್ರೂ ಎಲ್ಲಿಗೂ ಹೋಗಲ್ಲ, ಮತ್ತು ಅಲ್ಲೋದ್ರು ಇಲ್ಲೋದ್ರು ಅಂತ ಹೇಳ್ತಾರೆ, ನಾವು ಎಲ್ಲಿಗೂ ಹೋಗಲ್ಲ, ಮನೆಯಲ್ಲೇ ಇರ್ತೀವಿ ಅಂತ ಹೇಳಿ ಹೇಳ್ತಾಯಿದ್ರು. ಮತ್ತು ನಾನು ಬರೋಕ್ಕೆ ಕೇಳಿದ್ದೆ ಇಲ್ಲಿಗೇನೆ ಹಬ್ಬಕ್ಕೆ ಅಂತ ಹೇಳಿಬಿಟ್ಟು. ಸರಿ, ಇನ್ನು ಅವರು ಇಲ್ಲ ಹೋಗೋದಿಲ್ಲ ಎಲ್ಲೂ, ಎಲ್ಲೂ ಹೋಗಬೇಡ ಅಂತೇಳಿದ್ದಾರೆ ಅಂತ ಹೇಳಿಕೊಂಡು ಅವರು ಇದು ಮಾಡಿದ್ರು. ಸರಿ, ನಮ್ಮ ಅಕ್ಕನಿಗೆ ಸ್ವಲ್ಪ ಕೈ ಏಟಾಗಿದೆ, ಅವ್ರಿಗೂ ಏನಾದರೂ ಕೆಲಸ ಮಾಡೋಕ್ಕೆ ಕೈ ಆಗೋದಿಲ್ಲ, ನೋವಾಗತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಗಾದರೂ ಹೋಗು ಅಂತ ಹೇಳಿ ಹೇಳಿ ಕರೆದಿದ್ರು ಅವರೂ. ಸರಿ ಅಲ್ಲಿಗಾದರೂ ಹೋಗಿಲ್ಲ, ಇಲ್ಲಾದರೂ ಬಾ ಅಂತ ಹೇಳಿ ಹೇಳಿದ್ದೆ ನಾನು. ಆದರೆ ಅವರು ನೋಡಿದ್ರೆ ನಾ ಎಲ್ಲಿಗೂ ಹೋಗಲ್ಲ ಅಂತ ಹೇಳಿ ಇದು ಮಾಡಿದ್ರು. ಸರಿ, ಅವು ಇವರು ಎಲ್ಲಿಗೂ ಇಲ್ಲಿಗಾದರೂ ಬರಬೇಕು, ಇಲ್ಲ ನಮ್ಮ ಅಕ್ಕ ಹತ್ರ ಅವ್ರಿಗಾದರೂ ಹೋಗಬೇಕು, ಎಲ್ಲಿಗೂ ಹೋಗದೆ ಇದ್ದರೆ ಇವ್ರಿಗೆ ಹೇಳ್ತೀನಿ ಅಂತೇಳಿ ಹಾಗೆ ಸುಮ್ಮನೆ ಇದ್ದೆ. ಸರಿ, ಹಬ್ಬದಲ್ಲಿ ಬಂದರೆ ಅವ್ರಿಗೂ ಒಂಥರ ಅಲ್ವಾ, ಮಕ್ಳ ಜೊತೆ ಎಲ್ಲ ಇದ್ದರೆ ಅವ್ರಿಗೂ ಮನಸ್ಸೆಲ್ಲ ಫ್ರೀ ಆಗುತ್ತೆ ಅಂತ ಹೇಳ್ಬಿಟ್ಟು. ಅಲ್ಲಿದ್ದರೆ ಇಬ್ಬರೇ ಇರಬೇಕು, ಬೇಜಾರು ಮಾಡಿಕೊಂಡು ಎಲ್ಲ ಇರ್ತಾರೆ ಅಂತ ಹೇಳಿಬಿಟ್ಟು ಬರೋಕ್ಕೆ ಹೇಳೋದು ಅಷ್ಟೇ. ನಮಗೂ ಹೆಲ್ಪು ಆಗುತ್ತೆ. ಮತ್ತು ಅವ್ರೇನು ಇಲ್ಲಿ ಬಂದರೆ ಕೆಲಸ ಮಾಡಲೇಬೇಕು ಅಂತ ಏನೂ ಇಲ್ಲ, ಏನೋ ಬಂದರೆ ಒಂಥರ ದೊಡ್ಡವರಿದ್ದಾರೆ ಅನ್ನೋ ಒಂದು ಖುಷಿ ಕೊಡುತ್ತೆ ಅಷ್ಟೇ. ಒಂದು ಎರಡು ಮೂರು ದಿನ ಇದ್ದು ಹೋದರು ಅನ್ನೋ ಖುಷಿ ನಮಗೂ ಇರುತ್ತೆ. ಅದಕ್ಕೋಸ್ಕರ ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಆಗ್ತಾ ಇದೆ ನಮ್ಮ ಕೆಲಸ, ಹಬ್ಬದ ಕೆಲಸ ಎಲ್ಲ. ಅಂದರೆ ಅದೇ ಅವರು ಬಂದರೆ ಏನೋ ಒಂದು ಹೆಲ್ಪ್ ಮಾಡ್ತಾಯಿರ್ತಾರೆ ನಮ್ಮ ಅಮ್ಮ ಅವರೂ. ಮತ್ತು ಅಂದರೆ ಸುಮ್ಮನೆ ಕೂರು ಅಂದ್ರೂ ಕೂರೋದಿಲ್ವಲ್ಲ, ಏನೋ ಒಬ್ಬಳೇ ಮಾಡ್ಕೊತಾಳೆ, ನಾವು ಮಾಡಿದ್ರೆ ಒಂಥರ ಎಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ ಇನ್ನು ನಾವು ಪಾರ್ಲರಲ್ಲಿ ಒಂದು ಕೈ ಇಲ್ಲೊಂದು ಕೈ ಇಟ್ಕೊಂಡು ನಾನು ಕೆಲಸ ಮಾಡಬೇಕಾಗತ್ತೆ, ಅದಕ್ಕೋಸ್ಕರನೇ ಅವರೂ ಬರ್ತಾಯಿದ್ರು. ಸರಿ, ಹೆಂಗೋ ಈ ಸಲ ಒಬ್ಬಳೇ ಮಾಡಿದ್ದಾಯಿತು. ಕೆಲವರು ಮೈಂಡಲ್ಲೆಲ್ಲ ಕ್ವಶನ್ ಬಂದಿರತ್ತೆ, ಯಾಕೆ ಅವ್ರು ಬಂದಿರಲಿಲ್ಲ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಎಲ್ಲರಿಗೂ ಗೊತ್ತು ಈ ಹಬ್ಬಕ್ಕೆ ಇಲ್ಲಿಗೆ ಇಲ್ಲಿಗೇನೆ ಬರ್ತಾರೆ, ಬಂದೇ ಬರ್ತಾರೆ ಅಂತ ಹೇಳ್ಬಿಟ್ಟು. ಅದೇ ಕೆಲವೊಂದು ರೀಸನ್ಸಿಂದ ಇಲ್ಲಿಗೆ ಬರೋಕ್ಕಾಗಲಿಲ್ಲ. ಸರಿ ಅಂತೇಳ್ಬಿಟ್ಟು ನೆಕ್ಸ್ಟ್ ಇಯರ್ನ ಕರ್ಕೊಳ್ಳೋಣ ಬಿಡಿ, ಈ ಇಯರ್ ಅಂತೂ ಆಗಲಿಲ್ಲ. ಈ ಥರ ಎಲ್ಲ ನನ್ನ ಕೆಲಸ ಆಗ್ತಾಯಿದೆ. ಹಾರ ಎಲ್ಲ ಒಂದು ಹೊಲ್ದಿದ್ದೆಲ್ಲ ಆಯಿತು. ಇವಾಗ ಪೂಜೆಗೆ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಪೂಜೆನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅರ್ಶಿನ ಕುಂಕುಮ ಎಲ್ಲ ಇಟ್ಟು ನಾನು ಹೊಲ್ದಿರೋ ಅಂಥ ಹಾರನ ಹಾಕೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಎಲ್ಲನೂ ಪೂಜೆ ಎಲ್ಲ ನಾನು ಮಾಡ್ಕೊತಾ ಇದ್ದೀನಿ ಈ ಥರ ಸಿಂಪಲ್ಲಾಗಿಯೇ. ಅಂದರೆ ಬಂದವರೆಲ್ಲ ಯಾವಾಗಲೂ ನಮ್ಮ ಅಮ್ಮ ಅಪ್ಪ ಎಲ್ಲನೂ ಬಂದು ಬರ್ತಾಯಿದ್ರು ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಮತ್ತು ದೇ ಇದು ದೀಪಾವಳಿ ಅಂತ ಹೇಳ್ತೀವಲ್ಲ, ಕಜ್ಜಾಯ ಮಾಡ್ತೀವಲ್ಲ, ಆ ಹಬ್ಬಕ್ಕೆ ಎಲ್ಲನೂ ತಪ್ಪದೇ ಬರ್ತಾನೆ ಇದ್ದರು, ಕರೆಸ್ತಾ ಇದ್ದೆ. ಸರಿ, ಈ ಇಯರು ಈ ಥರ ಮಿಸ್ ಆಯಿತು. ಸರಿ, ಇನ್ನೇನು ಮಾಡೋಕ್ಕೆ ಆಗೋದಿಲ್ಲ. ಅದಕ್ಕೆ ಈ ಥರ ಸಿಂಪಲ್ಲಾಗಿ ನಾನೇನೆ ಒಬ್ಬಳೇ, ಅಂದರೆ ಮಕ್ಕಳು ಸ್ವಲ್ಪ ಹೆಲ್ಪ್ ಮಾಡಿದ್ರಲ್ವ, ಅದಕ್ಕೆ ಎಲ್ಲ ಸರಿ ಹೋಯಿತು ಮಾಡಿಕೊಂಡಿದ್ದು ಕೈಲಾದ ಮಾತ್ರ ಆ ಥರ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಇದ್ದಾವೆ ನನ್ನ ವಿಡಿಯೋಸು. I hope ನಿಮಗೆ ಇಷ್ಟ ಆಗ್ತವೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಆದಷ್ಟು ನನ್ನ ಚಾನಲಲ್ಲಿ ಏನಾದರೂ ಸ್ವಲ್ಪ ಇನ್ಫಾರ್ಮೇಷನ್ ನಿಮಗೂ ಯೂಸು ಆಗೋಂಥದ್ದೇ ಇರುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಏನಂದರೆ ಏನಾದರೂ ಅಡುಗೆ ರೆಸಿಪಿನೂ ಹಾಕ್ತಾಯಿರ್ತೀನಿ, ಹಾಗೆ ಬ್ಲೌಸ್ ಡಿಸೈನ್ಸು, ಕುಚ್ಚು ಡಿಸೈನ್ಸು, ಈ ಥರ ನಾರ್ಮಲಾಗಿ ಅದೊಂದು ಇದೊಂದು ಏನೇ ಒಂದು ನಾನು ನಿಮಗೆ ಶೇರ್ ಮಾಡ್ತಾ ಇರ್ತೀನಲ್ಲ, I hope ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರನೇ ಈ ನನ್ನ ವಿಡಿಯೋಸು ಇಷ್ಟ ಆದರೆ ಇನ್ನೂ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನನ್ನ ಚಾನಲ್ಲು ಇನ್ನೇನು ತೌಸಂಡ್ ಸಬ್ಸ್ಕ್ರೈಬರ್ಸ್ ಏನೋ ರೀಚ್ ಆಗಿದೆ, ತೌಸಂಡ್ ಮೇಲೇ ಸಬ್ಸ್ಕ್ರೈಬರ್ಸು ರೀಚ್ ಆಗಿದೆ. Thank you so much. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋವರಿಗೆಲ್ಲರಿಗೂ ಈ ಅಮ್ಮನವರ ಆಶೀರ್ವಾದ ನಿಮಗೂ ಇರಲಿ, ಅಮ್ಮನವರು ನಿಮ್ಮನ್ನು ಸದಾ ಕಾಪಾಡಲಿ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊಂಡಿರೋವರೆಗೂ ಒಳ್ಳೆಯದಾಗಲಿ. ಹೇಗಿದ್ರು ನೋಡ್ತೀರಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋ ನೋಡ್ತಾ ಇರೋ ಎಲ್ಲರಿಗೂ ಅಮ್ಮನವರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಸದಾ ಅಂತ ಹೇಳ್ಕೊಂಡು ಬಯ ಬಯಸ್ತಾ ಇದ್ದೀನಿ. ಹಾಗೆ ನೀವು ನನ್ನ ವಿಡಿಯೋಸ್ನೂ ನೋಡ್ತಾ ಇರಿ. ನೋಡಿದ್ರಲ್ಲ, ಇವು ಈ ಥರ ಇದೆ. ಆವತ್ತು ಬಂದ್ಬಿಟ್ಟು ಇನ್ನು ಕೆಲವ್ರು ಮಾಡಿದರು, ನೆಕ್ಸ್ಟು ಫ್ರೈಡೇ ಕೆಲವರೆಲ್ಲನೂ ಮಾಡಿರ್ತಾರೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸ್ಯಾರಿ ಎಲ್ಲ ಯಾವ ಥರ ಇದೆ, ಏನು ಹೇಗೆ ಅಂತ ಕಾಮೆಂಟ್ ಮಾಡಿ. ಈ ಸಲ ಏನು ಸ್ವಲ್ಪ ಕಾಸ್ಟ್ಲಿನೇ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಸ್ಯಾರಿ. ಹೋದ ಸಲಿನೂ ಅಷ್ಟೇ, ಅದೂ ಅಷ್ಟೇ ಸ್ವಲ್ಪ ಕಾಸ್ಟ್ಲಿ ಆಯಿತು. ಇದು ಈ ಸರಿನೂ ಅಷ್ಟೇ ಆ ಥರ ಆಗಿದೆ. ಏನೋ ಅಮ್ಮನವರು ಮಾಡ್ಕೊಳ್ಳೋ ರೀತಿ ಪೂಜೆ ಯಾವ ಥರ ಏನು ಅಂತ ಅವ್ರಿಗೇನೆ ಅವರೇ ಮಾಡಿಸ್ಕೊತಾರೆ ಅಂತ ಹೇಳಿ ಅಂದ್ಕೊತೀನಿ. ನಮ್ಮ ಕೈಲಿ ಏನೂ ಇರೋದಿಲ್ಲ ಅಲ್ವಾ? ನಾವು ಹೇಗೆ ಹಾಗೆ ಮಾಡ್ಬೇಕು ಹೀಗೆ ಮಾಡಬೇಕು ಅಂದ್ಕೊಂಡ್ರೂ ಅಮ್ಮನವ್ರಿಗೆ ಹೇಗೆ ಮಾಡಬೇಕೋ ಹಾಗೆ ಮಾಡಿಸ್ಕೊತಾರೆ ಆ ಥರ. ಅಂದರೆ ಇದು ಬಂದ್ಬಿಟ್ಟು ಓ ಇನ್ನೇನು ಅವ್ರ ಯಜಮಾನ್ರು ಕೊಟ್ಟಿರ್ತಾರೆ, ಅವ್ರ ಯಜಮಾನ್ರು ಕೆಲಸ ಅದು ಇದು ಅಂತ ಹೇಳಿ ಅಂದ್ಕೋಬೋದು. ಆ ಥರ ಏನಿಲ್ಲ, ಸ್ಯಾರಿಗೆ ಎಲ್ಲನೂ ನಾನೇ ಓನಾಗೇ ತಗೊಂಡಿರೋದು. ಹೋದ ಸಲಿನೂ ಅಷ್ಟೇ, ಈ ಸಲಿನೂ ಅಷ್ಟೇ ತಗೊಂಡಿದ್ದು. ನೋಡಿ ಈ ಥರ ಇದೆ. ಅಂದರೆ ಅವರೂ ತಗ್ ತಕ್ಕೊಟ್ಟಿದ್ದಾರೆ, ಅವರೂ ಇಲ್ಲ ಅಂತ ಏನಿಲ್ಲ, ಅವರೂ ತೊಗೊಂಬಂದಿದ್ದಾರೆ. ಆ ಸ್ಯಾರಿನೂ ಪಕ್ಕದಲ್ಲಿ ಇಟ್ಟಿದ್ದೀನಿ ನೋಡಿ. ಇದನ್ನು ಅಷ್ಟೇ ಎರಡಕ್ಕೂ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಡಿದ್ದೀನಿ. ಈ ಥರ ಎಲ್ಲ ಸೆಕೆಂಡ್ ಡೇ ಪೂಜೆ ಆಯಿತು ನೋಡಿ. ಇನ್ನೊಂದು ಹಾರನೂ ಹೊಲಿದು ಹಾಕಿದ್ದೀನಲ್ಲ, ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಮ್ಮನವರು. ನೋಡಿ ಇಲ್ಲಿನೂ ಸಾರಿ, ಅದು ಸಾಟರ್ಡೆ ಆಗಿದ್ದಾದಮೇಲೆ ಇದು ಬಂದ್ಬಿಟ್ಟು ಸಂಡೇದು. ಸಾಟರ್ಡೇ ವಿಡಿಯೋ ಅಲ್ಲಿಗೆ ಎಂಡ್ ಮಾಡಿದೆ. ಹೋದ ಅದಕ್ಕೆ ಹಿಂದಿನ ದಿನ ಎಲ್ಲನೂ ನಾನು ಎಲ್ಲರನ್ನೂ ಕಳ್ಸಿ ಬಿಡಿಸ್ತಾ ಇದ್ದೆ ಅಲ್ಲ, ಬೇ ಆಗಲ್ಲ ಅಂತ ಹೇಳಿ ಎಲ್ಲನೂ ಸರಿ ಅಂತೇಳ್ಬಿಟ್ಟು ಅವತ್ತೂ ಬಂದಿದ್ದರು. ಯಾರ್ಯಾರೋ ಐಬ್ರೋಗೆ ಮತ್ತು ಹೇರ್ ಕಟ್ಗೆ ಆ ಥರ ಎಲ್ಲನೂ ಬಂದಿದ್ದರು. ಸರಿ ನಾವತ್ತು ಯಾಕೆ ವಾಪಸ್ ಕಳಿಸೋದು ಅಂತ ಹೇಳಿಬಿಟ್ಟು ಹೇರ್ ಕಟ್ ಫೆದರ್ ಕಟ್ ಕೆಲವ್ರಿಗೆ ಮಾಡಿದೆ, ಒಬ್ರಿಗೆ ಐಬ್ರೋಸು ಈ ಥರ ಬರ್ತಾನೆ ಇದ್ದರು. ಆ ಥರ ಹೋಗಿ ಮತ್ತೆ ಇದು ಬಂದ್ಬಿಟ್ಟು ಸಂಡೇ ಅದು ಇದನ್ನು ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸಾಟರ್ಡೆ ನೈಟ್ ಬಂದ್ಬಿಟ್ಟು ನಾನು ಚಿತ್ರಾನ್ನ ಮಾಡಿದ್ದೆ. ಅಮ್ಮನವ್ರಿಗೂ ನೈವೇದ್ಯಕ್ಕಿಟ್ಟಿದ್ದೆ, ಇಲ್ಲಿನೂ ಚಿತ್ರಾನ್ನ ಮಾಡಿ ಇಟ್ಟಿ ಇಟ್ಟೆ. ಯಾಕಂದರೆ ಅವರು ಆ ಹಬ್ಬದಲ್ಲಿ ಚಿತ್ರಾನ್ನ ಮಿಸ್ ಆಯಿತು, ಚಿತ್ರಾನ್ನ ಮಿಸ್ ಆಯಿತು ಅಂತ ಹಿಡ್ದಿದ್ರು ನಮ್ಮವರು. ಸರಿ ಅವರು ಇಷ್ಟಪಟ್ಟಂಗೂ ಆಗುತ್ತೆ, ಅಮ್ಮನವ್ರಿಗೆ ನೈವೇದ್ಯನೂ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡಿದೆ. ಇವತ್ತು ಭಾನುವಾರ ಬಂದ್ಬಿಟ್ಟು ಇದು ಪಾನಕ ಮತ್ತು ಇದು ಹೆಸ್ರುಬೇಳೆ ಮಾಡಿದ್ದೆ, ಅಮ್ಮನವ್ರಿಗೆ ಇಷ್ಟ ಅಂತ ಹೇಳಿಬಿಟ್ಟು. ಮತ್ತು ಸರಿ ಅಂದ್ರೆ ಅಷ್ಟೋತ್ತರ ಓದೋಣ ಅಂತ ಹೇಳಿಬಿಟ್ಟು ಪೂಜೆಗೆ ಭಾನುವಾರದ ಪೂಜೆ ಎಲ್ಲನೂ ರೆಡಿ ಆಯಿತು. ಅವತ್ತೂ ಅಷ್ಟೇ ಒಂದು ಹಾರನ ಎಲ್ಲನೂ ಹೊಲಿದು ಹಾಕಿದ್ದೀನಿ ನೋಡಿ. ಹೊಲಿದು ಹಾಕಿ ಇವಾಗ ಅಷ್ಟೋತ್ತರ ಪೂಜೆ ಸಾರಿ ಅಷ್ಟೋತ್ತರ ಓದೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಈ ಥರ ಎಲ್ಲ ದೀಪ ಎಲ್ಲ ಹಚ್ಚಿ ಕಡ್ಡಿ ಹಚ್ಚಿ ಈ ಥರ ಅಷ್ಟೋತ್ತರ ಓದೋಣ ಅಂತ ಹೇಳಿ ಕೂತ್ಕೊಂಡಿದ್ದೆ ನೋಡಿ. ಪೂಜೆ ಮಾಡ್ತಾಯಿದ್ರೆ ನಮ್ಮ ಚಿನ್ನ ಕೂತ್ಕೊಂಡಿದೆ. ಈ ನಡುವೆ ಎಲ್ಲನೂ ನಮ್ಮವರು ಓಡಿಸ್ತಾ ಇದ್ದರು.
ದೇವರು ಇದಲ್ಲಲ್ವ, ಇಲ್ಲೆಲ್ಲನೂ ಬರುತ್ತೆ ಅಂತ ಹೇಳ್ಬಿಟ್ಟು ಬಂದ್ರೂ ಆ ಥರ ಅಲ್ಲಿ ಇಲ್ಲಿ ಮುಟ್ಟೋದು ಆ ಥರ ಏನೂ ಮಾಡೋದಿಲ್ಲ. ನಾನು ಎಲ್ಲಿರ್ತೀನೋ ಅಲ್ಲಿರಬೇಕು ಅನ್ನೋದು ಅದಕ್ಕೆ ಅಷ್ಟೇ. ನೋಡಿ ಪೂಜೆ ಮಾಡ್ತಾಯಿದ್ರೆ ಕೂತ್ಕೊಂಡಿದೆ. ಮತ್ತು ಇವತ್ತು ಸಂಡೇ ಅಲ್ವಾ, ಸಂಡೇ ಸಾಯಂಕಾಲ ಎಲ್ಲನೂ ಅಮ್ಮನವ್ರನ್ನ ಕಳಿಸ್ಕೊಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ. ಸರಿ, ಇನ್ನೇನು ಮಾಡೋದು, ಎಷ್ಟು ದಿನಾನೂ ಇಟ್ಕೊಂಡಿರೋಕ್ಕೆ ಆಗೋದಿಲ್ವಲ್ಲ, ಸರಿ ಅಂತ ಹೇಳಿಬಿಟ್ಟು ಈ ಥರ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಅಂದರೆ ಪೂಜೆ ಮಾಡಿದ ಹಿಂದೆಯೇ ನಾನು ಕ ಅಂದರೆ ಕದಲಿಸಿ ಇಟ್ಟಿರ್ತೀನಿ ನಾರ್ಮಲಾಗಿ, ಮತ್ತೆ ನೋಡಿಕೊಂಡು ತೆಗೆಯೋದು ಸಾಯಂಕಾಲ ಆ ಥರ. ಬೆಳಗ್ಗೆನೇ ನಾನು ತೆಗಿ ತೆಗೆಯೋದಿಲ್ಲ ಅಮ್ಮನವ್ರನ್ನ ಪೂಜೆ ಮಾಡಿದ ಹಿಂದೆಯೇ. ಅವತ್ತು ಬಂದ್ಬಿಟ್ಟು ಹೀಗೆ ಏನು ಮಾಡೋದು ಅಂತ ಹೇಳಿಬಿಟ್ಟು ಮಾಡೋಕ್ಕೆ ಏನು ಆಗಲೇ ಇಲ್ಲ. ಸರಿ ಅಂತ ಹೇಳ್ಬಿಟ್ಟು ನೋಡಿ ಅನ್ನನೂ ರಸಂ ಮಾಡಿದ್ದೆ. ಸರಿ ಅದನ್ನೇ ತಿಂದರು ನಮ್ಮ ಯಜಮಾನ್ರು, ಚೆನ್ನಾಗಿದೆ, ಯಾವಾಗಲೂ ಮಾಡೋದಿಲ್ಲ, ಇವತ್ತೇನೋ ಚೆನ್ನಾಗಿ ಮಾಡಿಬಿಟ್ಟಿದೀಯ ಅಂತ ಹೇಳ್ತಾರೆ. ಅವ್ರು ಹಾಗೆ ಹೇಗೆ ಎಷ್ಟೇ ಚೆನ್ನಾಗಿ ಮಾಡಿದರು ಏನಾದರೂ ಒಂದು ಹೆಸರು ಇಟ್ಟೇ ಇರ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಅದೇ ನಾನು ಹೇಳ್ದೆ, ಆವಾಗ ಮಾಡಿದೆ ಇವಾಗ ಮಾಡಿದೆ ಅನ್ನೋದಲ್ಲ, ಯಾವಾಗ ಚೆನ್ನಾಗಿ ಮಾಡಿದರೆ ಅವಾಗ ಸುಮ್ಮನೆ ತಿಂದ್ಬಿಡಬೇಕು ಅಂತ ಹೇಳ್ಬಿಟ್ಟು ಅಷ್ಟೇ ಅಲ್ವಾ. ಅಂದರೆ ನಾವೂ ಅಮ್ಮನವ್ರಿಗೆ ದೇವ್ರಿಗೆ ಅಂತ ನೈವೇದ್ಯ ಮಾಡಿದ್ರೆ ನಾವು ಹೇಗೆ ಮಾಡಿರಲಿ ಚೆನ್ನಾಗೇ ಬರುತ್ತೆ ಆ ಥರ. ಅದಕ್ಕೆ ಅನ್ನ ರಸ ಮತ್ತು ಪಾನಕ ಇತ್ತು, ಮತ್ತು ಕೋಸಂಬರಿ ಎಲ್ಲ ಇತ್ತಲ್ವ, ಅದನ್ನೇ ಇಟ್ಟಿದ್ದೆ, ತಿಂದರು ಎಲ್ಲ ಆಯಿತು. ಮತ್ತು ನೋಡಿ ಇವಾಗ ಸಾಯಂಕಾಲ ತೆಗಿಯೋಣ ಅಂತ ಹೇಳಿಬಿಟ್ಟು ತೆಗಿತಾ ಇದ್ದೀನಿ. ಎಲ್ಲಿಂದ ತೆಗಿಬೇಕು, ಹೇಗೆ ತೆಗಿಬೇಕು ಅಂತಲೇ ಇದಾಗ್ಬಿಡತ್ತೆ. ಕ ಅಂದರೆ ನಾವು ಜೋಡಿಸೋವಾಗ ಅಂದರೆ ಅಮ್ಮನವ್ರನ್ನ ಕೂರಿಸೋವಾಗೆಲ್ಲ ಇಷ್ಟಪಟ್ಟು ಹಾಗೆ ಹೀಗೆ ಎಲ್ಲ ಕೂರಿಸ್ತೀವಿ. ತೆಗಿಬೇಕು ಅಂದ್ರೇ ಸ್ವಲ್ಪ ಕಷ್ಟ ಆಗುತ್ತೆ, ಏನು ಮಾಡೋಕ್ಕೂ ಆಗೋದಿಲ್ಲ, ಎಷ್ಟು ದಿನಕ್ಕೂ ಇಟ್ಕೊಂಡು ಇರೋಕ್ಕೆ ಆಗೋದಿಲ್ವಲ್ಲ. ಹಾಗೆ ನಾವು ಆ ಥರ ಇರೋದಕ್ಕೂ ಆಗೋದಿಲ್ಲ. ಅದಕ್ಕೋಸ್ಕರ ಕೆಲವರೆಲ್ಲ ಒಂದೇ ದಿನಕ್ಕೆ ನೈಟಲ್ಲೇ ತೆಗಿಸ್ಬಿಡ್ತಾ ತೆಗೆದ್ಬಿಡ್ತಾರೆ, ಇಲ್ಲ ಸೆಕೆಂಡ್ ಡೇಗೆ ಆ ಥರ ತೆಗಿತಾರೆ. ನಾವು ಆವತ್ತಿಂದನೂ ಅಷ್ಟೇ, ನಾನು ಇಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದನೂ, ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದನೂ ಅಷ್ಟೇ ತ್ರೀ ಡೇಸು ಇಟ್ಕೊಂಡಿರ್ತೀನಿ. ಮತ್ತು ಈ ಥರ ತೆಗಿಯೋದು. ಅದಕ್ಕೆ ಬೆ ಕೆಳಗಡೆ ಇರೋ ಎಲ್ಲನೂ ಫಸ್ಟು ತೆಗೆದ್ಬಿಟ್ಟೆ, ಮತ್ತು ಮೇಲ್ಗಡೆ ಎಲ್ಲ ತೆಗಿಯೋಕ್ಕೆ ಎಲ್ಲನೂ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಈ ಥರ ಒಂದೊಂದಾಗಿ ಬಿಚ್ಚಿ ಎತ್ತಿಡ್ತಾ ಇದ್ದೀನಿ. ಈ ಥರ ಎಲ್ಲ ಆಗಿದೆ ನಮ್ಮ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗು ಇಲ್ಲಿಗೇನೆ ಎಂಡ್ ಆಗತ್ತೆ. I hope ನಾಳೆಯಿಂದ ನಾರ್ಮಲ್ಲು ವ್ಲಾಗ್ಸು ಬರ್ತವೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. I hope ನಿಮಗೆ ನನ್ನ ವಿಡಿಯೋಸು ಎಲ್ಲ ಇಷ್ಟ ಆಗಿರ್ತವೆ ಅಂತ ಅಂದ್ಕೊಂಡಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬನ ಹೇಗೆಲ್ಲ ಮಾಡಿದೆ ಏನು ಅಂತ ಹೇಳಿ ಅದೂ ನಿಮಗೆ ಇಷ್ಟ ಆಗತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. I hope ನಿಮಗೆ ಇಷ್ಟ ಆದರೆ ಗೊತ್ತಲ್ಲ, ಮತ್ತೆ ಹೇಳ್ತಾ ಇದ್ದೀನಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ ಹೇಳ್ಬಿಟ್ಟು. ಮತ್ತು ಇದನ್ನೆಲ್ಲ ತೆಗೆದು ಎಲ್ಲನೂ ನೀಟಾಗಿ ತೆಗೆದ್ಬಿಟ್ಟು ಹೂವು ಎಲ್ಲನೂ ಎಲ್ಲನೂ ಅದನ್ನು ಒಂದು ಇದರಲ್ಲಿ ಹಾಕಿ, ಎಲ್ಲಂದರೆ ಅಲ್ಲಿ ತುಳಿಯೋ ಜಾಗದಲ್ಲಿ ಎಲ್ಲ ಹಾಕೋದಿಲ್ಲ. ಇಲ್ಲಿ ಎಲ್ಲನೂ ತಗೊಂಡೋಗಿ ಅಲ್ಲಿ ನೀರಿರುತ್ತೆ, ನೀರಲ್ಲಿ ಹಾಕಿ ಅಲ್ಲಿಯೂ ಒಂದ್ಸಲ ಪೂಜೆ ಎಲ್ಲ ಮಾಡಿ ಗಂಗಾದೇವಿಗೂ ಪೂಜೆ ಎಲ್ಲ ಮಾಡಿ ಅಲ್ಲಿ ನಿಮಜ್ಜನ ಮಾಡಿ ಬರೋದು. ಆ ಥರ ಸ್ಯಾರಿನ ಎಲ್ಲನೂ ನೀಟಾಗಿ ಎತ್ತಿಡ್ತಾಯಿದ್ದೀನಿ ನೋಡಿ. ಇದನ್ನು ಬಂದ್ಬಿಟ್ಟು ಸುದರ್ಶನ್ ಸಿಲ್ಕಲ್ಲಿ ತೊಗೊಂಡಿದ್ದಂಥದ್ದು. ಮದುವೆ ಶಾಪಿಂಗ್ ಹೋಗಿದ್ವಲ್ಲ ಆವಾಗ ಸುದರ್ಶನ್ ಸಿಲ್ಕಲ್ಲಿ. ಏನಂದರೆ ಸ್ವಲ್ಪ ಕಾಸ್ಟ್ಲಿ ಆಯಿತು, three thousand three hundred and seventy five rupees, thirty percent discount ಇರುತ್ತೆ, ಅಂದರೆ ಪರವಾಗಿಲ್ಲ. ಕಲರ್ ಈ ಥರ ಕಲರ್ ಯಾವುದೂ ಇಲ್ಲ ನನ್ನ ಹತ್ರ ಅಂತ ಹೇಳ್ಬಿಟ್ಟು ಇದೇ ಕಲರ್ ಅಂತ ಹೇಳ್ಬಿಟ್ಟು ಹುಡುಕಿ ಹುಡುಕಿನೂ ತೊಗೊಂಡಿದ್ದು ಎಂಥ ಸೀರೆ ಇದು. ಒಂದ್ಸಲಿ ಕಟ್ಕೊತೀವಿ ಆವಾಗ ನೋಡಿ. ಅದು ಬ್ಲೌಸನ್ನು ವರ್ಕ್ ಹಾಕೋಕ್ಕೆ ಎಲ್ಲನೂ ಕೊಟ್ಟಿದ್ದೀನಿ. ಚೆನ್ನಾಗಿದೆ ಸ್ಯಾರಿ ಎಲ್ಲನೂ. ಹೇಗಿರುತ್ತೆ ಏನು ಕಟ್ಕೊಂಡ್ರೆ ಅಂತ ಹೇಳಿಬಿಟ್ಟು ಕಾಮೆಂಟ್ ಮಾಡಿ ನೋಡಿ ನೋಡಿರಂತೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವಾಗ ಕಟ್ಕೊತೀನಿ ಏನು ಅಂತ ಹೇಳ್ಬಿಟ್ಟು. ಹಾಗೆ ನಾವು ಯಾವ ಥರ ಎಲ್ಲ ಅದನ್ನು ಎಲ್ಲನೂ ಚೆನ್ನಾಗಿ ಬಿಚ್ಚಿ ಎತ್ತಿಟ್ಟರೆ ನಾವು ನೆಕ್ಸ್ಟ್ ಇಯರ್ಗೆ ಎಲ್ಲನೂ ಹಾಕ್ಕೊಳ್ಳೋಕ್ಕೆ ಈಸಿ ಆಗತ್ತೆ ನೋಡಿ. ಅಮ್ಮನವ್ರ ಮುಖವಾಡ ಮತ್ತು ಅಮ್ಮನವ್ರಿಗೆ ಹಾಕಿದ್ದಿದ್ದು ಕಾಸಿನ ಸರ ಎಲ್ಲ ಯೂಸ್ ಮಾಡಿದ್ದಿದ್ದೆಲ್ಲನೂ ಬಾಕ್ಸ್ಗೆ ಇಟ್ಟು ಈ ಥರ ಎತ್ತಿಟ್ಬಿಟ್ಟೆ. ನೋಡಿದ್ರಲ್ಲ ಫ್ರೆಂಡ್ಸು, ಈ ಥರ ನಾನು ಮೂರು ವ್ಲಾಗಾಗಿ ನಿಮಗೆ ವಿಂಗಡಿಸಿದ್ದೀನಿ ನೋಡಿ. ಇದು ಫಸ್ಟ್ನೇ ವಿಡಿಯೋ ಈ ಥರ ಇತ್ತು, ಮತ್ತು ಸೆಕೆಂಡ್ ವಿಡಿಯೋದು ಎಲ್ಲನೂ I hope ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ.
ಸಿಂಪಲ್ ಆಗಿ ಆ ಥರ ಹೇಳ್ಬಾರು.
ಇದು ಬಂದ್ಬಿಟ್ಟು ಸೆಕೆಂಡ್ ಡೇದು, ಇವಾಗ ಹಾಕ್ತಾ ಇರೋದು ಥರ್ಡ್ ಡೇದು.
ಇದು ಇನ್ನು ಯಾವ ಬಟ್ ಏನು ಮಾಡೋಕೆ ಹೋಗ್ಲಿ.
ಈ ಥರ ಮೂರು ತ್ರೀ ಪಾರ್ಟ್ಸ್ ಹಾಕಿ ಹಾಕಿದ್ದೀನಿ.
ಇಷ್ಟೆಲ್ಲ ಮಾಡಿದ್ರು ನಾವು.
I hope ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಯಾರಾದರೂ ನೋಡದೇ ಇದ್ದರೆ ಹೋಗಿ ನೋಡ್ಕೊಂಬನ್ನಿ. ಲಾಸ್ಟಲ್ಲಿ ತೋರಿಸಿದ್ದಂಥ ಎರಡು ಪಾರ್ಟ್ ವಿಡಿಯೋಸೂ ಹಿಂದಿನ ವಿಡಿಯೋಗಳಲ್ಲಿ ಇದ್ದಾವೆ, ಹೋಗಿ ಸರ್ಚ್ ಮಾಡಿ ನೋಡ್ಕೊಂಬನ್ನಿ. ನಿಮಗೆ ಇಷ್ಟ ಆಗ್ತವೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ.